ಕಾಲ್ ತುಳಿತ ಪ್ರಕರಣ ಇತ್ತೀಚೆಗೆ RCB ವಿಚಾರದಲ್ಲಿ ಆಯ್ತು. ಯಾರು ಹೊಣೆಗಾರಿಕೆ ಹೊರ್ತೀರಾ? ಆತರ ಏನಾದ್ರು ನಿನ್ನೆ ಅಷ್ಟು ಜನ ಸೇರಿದ್ರಲ್ಲ ಈ ಒಂದು ಚಿಕ್ಕ ಪ್ರದೇಶದಲ್ಲಿ. ಮೊದಲನೇದಾಗಿ ಅಭಿಮಾನಿಗಳಿಗೆ ನಾವು ಹೇಳ್ತಾ ಇರೋದು, ಪವನ್ ಕಲ್ಯಾಣ್ ವಿರುದ್ಧ ನಾವಲ್ಲ, ಸಿನಿಮಾ ವಿರುದ್ಧ ನಾವಲ್ಲ. ಪ್ರತಿಯೊಬ್ರು ಸಿನಿಮಾ ನೋಡಿ ಎಂಜಾಯ್ ಮಾಡಿ, ಆದ್ರೆ ಸಿನಿಮಾ ಥಿಯೇಟರ್ ಒಳಗಡೆ ನೋಡಿ DJ ಮಾಡ್ತಕ್ಕ.
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ರಾಜಧಾನಿ ಬೆಂಗಳೂರಿನಲ್ಲಿ ಇವತ್ತು ಅಂದ್ರೆ 24ನೇ ತಾರೀಕಿನಂದು ಹರಿಹರ ವೀರಮಲ್ಲು ಅನ್ನುವ ತೆಲುಗು ಸಿನಿಮಾ ರಿಲೀಸ್ ಆಗಿದೆ. ಆದ್ರೆ ನಿನ್ನೆ ಅಂದ್ರೆ ಬುಧವಾರ 23ನೇ ತಾರೀಕಿನಂದು ಈ ಸಿನಿಮಾದ ಪ್ರೀಮಿಯರ್ ಶೋ ರಾಜಧಾನಿ ಬೆಂಗಳೂರಿನ ಮಡಿವಾಳದಲ್ಲಿ ಇರುವಂತಹ ಸಂಧ್ಯಾ ಚಿತ್ರಮಂದಿರ ಸೇರಿದಂತೆ ರಾಜ್ಯಾದ್ಯಂತ ಪ್ರೀಮಿಯರ್ ನಡೆದಿತ್ತು. ಇರಲಿ, ರಾಜ್ಯಾದ್ಯಂತ ನಡೆದಂತ ಪ್ರೀಮಿಯರ್ನ ವಿಚಾರ ಪಕ್ಕಕ್ಕಿಡೋಣ. ಇದೀಗ ಸಂಧ್ಯಾ ಚಿತ್ರಮಂದಿರದಲ್ಲಿ ಆದಂತಹ ಅವಾಂತರಗಳ ಬಗ್ಗೆ ಮಾತಾಡೋಣ. ಆರಂಭದಲ್ಲಿ ಈ ಚಿತ್ರಮಂದಿರದಲ್ಲಿ ಪ್ರೀಮಿಯರ್ ಶೋ ನಡೆಯುತ್ತೆ ಅಂತ ಹೇಳಿದಾಗ ಪೊಲೀಸರು ಹಿಂಬರವನ್ನ ಚಿತ್ರಮಂದಿರದ ಮ್ಯಾನೇಜರ್ ಅವರಿಗೆ ಬರೆದು ಕಳಿಸಿದ್ರು. ಈ ಒಂದು ದಾಖಲಾತಿಯ ಪ್ರಕಾರ ಇಲ್ಲಿ ಎಲ್ಲ ಬ್ಯಾನರ್ಗಳಲ್ಲಿ 60% ಕನ್ನಡ ಬಳಕೆ ಕಡ್ಡಾಯ ಅಂತ ಅವರು ಹೇಳಿದ್ರು. ಅನ್ಯ ಭಾಷೆಯಲ್ಲಿ ಬರೆಯಲಾದಂಥ ಬ್ಯಾನರ್ ಅನ್ನ ತೆರವು ಮಾಡಿ ಅದನ್ನ ಮಾರ್ಪಾಡುಪಡಿಸಿ ಕನ್ನಡಕ್ಕೆ ಪ್ರಾಮುಖ್ಯತೆ ನೀಡಬೇಕು. ಇದರ ಜೊತೆಗೆ ಪ್ರಚೋದನಕಾರಿಯಾದಂಥ ಬ್ಯಾನರ್ ಶಾಲ್ಗಳನ್ನು ಪ್ರದರ್ಶಿಸಬಾರದು, ಸಮಾಜದಲ್ಲಿ ಅಶಾಂತಿ ಹುಟ್ಟುಹಾಕದಂತೆ ನೋಡ್ಕೋಬೇಕು. ಇದರ ಜೊತೆಗೆ ಚಿತ್ರಮಂದಿರದಲ್ಲಿ ಡಿಜೆ ಆಯೋಜಿಸದಂತೆ ನಿಮಗೆ ಸೂಚನೆ ನೀಡಲಾಗಿದೆ. ಸಂಜೆ 6:30ರಿಂದ ರಾತ್ರಿ 9 ಗಂಟೆವರೆಗೆ ಡಿಜೆ ಮತ್ತು ಸೌಂಡ್ ಸಿಸ್ಟಮ್ ಅಳವಡಿಸಲು ಅನುಮತಿ ಕೇಳಿದ್ದು ಡಿಜೆಗೆ ಅನುಮತಿ ನಿರಾಕರಿಸಿರುತ್ತದೆ ಅಂತ ಪೊಲೀಸರು ಹಿಂಬರವನ್ನು ನೀಡಿದ್ರು. ಈ ಯಾವ ರೂಲ್ಸ್ ಕೂಡ ಇಲ್ಲಿ ಫಾಲೋ ಆಗಿಲ್ಲ. ಚಿತ್ರಮಂದಿರದಲ್ಲಿ 23ನೇ ತಾರೀಕು ಬುಧವಾರ ಡಿಜೆ ನಡೆದಿದೆ. ಅಲ್ಲಿ ಕನ್ನಡದ ಬ್ಯಾನರ್ ಇರಲಿಲ್ಲ, ಎಲ್ಲ ಕೂಡ ತೆಲುಗುಮಯವಾಗಿತ್ತು. ಟೋಟಲ್ ಆಗಿ ಅಲ್ಲಿ ರೂಲ್ಸ್ ಫಾಲೋ ಆಗಿಲ್ಲ. ಹೀಗಾಗಿ ಕನ್ನಡಿಗರು ರೊಚ್ಚಿಗೆದ್ರು. ಕನ್ನಡ ಪರ ಸಂಘಟನೆಗಳು ಚಿತ್ರಮಂದಿರಕ್ಕೆ ಹೋದ್ರು, ಬ್ಯಾನರ್ನೆಲ್ಲ ಹರಿದು ಹಾಕಿದ್ರು. ಈಗಾಗಲೇ ಇದನ್ನ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ.
ಕನ್ನಡ ಇರ್ಬೇಕು ನನ್ನ ಮಗನೇ, ಕರ್ನಾಟಕ ಇರ್ಬೇಕು. ಒಂದು ವಾರ ಹೇಳಿದ್ದೀನಿ ನಾನೇ.
ಇನ್ನು ಮತ್ತೊಂದು ಕಡೆಯಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳು ಚಿತ್ರಮಂದಿರಕ್ಕೆ ಹೋದರು. ಅದಾದ ಬಳಿಕ ಮ್ಯಾನೇಜರ್ ಅವರನ್ನ ಕರೆಸಿ ಅವರ ಜೊತೆಗೆ ಮಾತಾಡಿದ್ರು. ಇಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಮ್ಯಾನೇಜರ್ ಅವರು ವಿಷಾದವನ್ನ ವ್ಯಕ್ತಪಡಿಸಿದ್ರು.
ನೀವು ಮಾಡ್ತಕ್ಕಂಥ ಕೆಲಸಕ್ಕೆ ಪ್ರಚೋದನೆಗೆ ಒಳಗಾಗಿ ಕನ್ನಡ ವರ್ಸಸ್ ತೆಲುಗು ಅಂತ ಆದ್ರೆ ಯಾರು ಹೊಣೆಗಾರಿಕೆ ಹೊರ್ತಾರೆ? ನೈತಿಕ ಹೊಣೆಗಾರಿಕೆ ನೀವು ಯಾರಾದ್ರೂ ತಗೊಳ್ಳೋ ಸಿದ್ಧರಿದ್ದೀರಾ? ತುಂಬಾ ದೊಡ್ಡ ತಪ್ಪು ಮಾಡಿದ್ರ ನೀವೀಗ ಆಸ್ ಎ ಥಿಯೇಟರ್ ಮ್ಯಾನೇಜರ್ ಆಗಿ ಇವತ್ತು ಕಾನೂನು ಬಾಹಿರ ನೀವು ಮಾಡಿರ್ತಕ್ಕಂಥ ಇದಕ್ಕೆ ನೀವು ಕ್ಷಮೆಯನ್ನ ಕೇಳ್ಬೇಕಂತ.
ಚಿತ್ರಮಂದಿರದಲ್ಲಿ ಡಿಜೆ ಹಾಕಬಾರ್ದಿತ್ತು, ಆದ್ರೆ ಅಲ್ಲಿ ಹಾಕಲಾಗಿದೆ. ಮತ್ತೆ ಹೇಳೋದು, ಅಷ್ಟೊಂದು ಕ್ರೌಡ್ ಇರಬೇಕಾದ್ರೆ, ಅಷ್ಟೊಂದು ಅಭಿಮಾನಿ ಸಾಗರ ಇರಬೇಕಾದ್ರೆ ಮ್ಯಾನೇಜರ್ ಅವರಿಗೂ ಕೂಡ ಏನು ಮಾಡೋಕ್ಕೆ ಸಾಧ್ಯ? ಮ್ಯಾನೇಜರ್ ಹೇಳಿದಂಥ ಮಾತನ್ನು ಅವ್ರು ಕೇಳೋದಕ್ಕೆ ಸಾಧ್ಯನಾ? ಇವೆಲ್ಲ ನಾವು ಪರಿಗಣಿಸಬೇಕಾಗತ್ತೆ. ಮತ್ತೆ ಅಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಇರಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ.
ಸಂಧ್ಯಾ ಚಿತ್ರಮಂದಿರದಲ್ಲಿ ನಿನ್ನೆ ಆಗಿರ್ತಕ್ಕಂಥ ಕಾರ್ಯಕ್ರಮ ಇನ್ಯಾವತ್ತೂ ಆಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ನೀವು ಈ ಒಂದು ವಿಡಿಯೋ ಮೂಲಕ ನೀವು ಕ್ಷಮೆ ಕೇಳಬೇಕಂತಾರೆ. ವಿಡಿಯೋದ ಕ್ಷಮೆ ಕೇಳಿ.
ತಪ್ಪಾಯ್ತು, ಸಾರಿ ಕೇಳ್ತಾ ಇದ್ದೀನಿ. ಇಲ್ಲಿಂದ ಯಾವತ್ತೂ ಈ ಥರ ನಡ್ಸ್ಕೊಂಡು ತಪ್ಪಾಯ್ತು, ಸಾರಿ ಕೇಳ್ತಾ ಇದ್ದೀನಿ. ಇಲ್ಲಿಂದ ಯಾವತ್ತೂ ಈ ಥರ ನಡ್ಸ್ಕೊಂಡು.
ಇನ್ನು ಬಹುಮುಖ್ಯವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬೆಂಗಳೂರು ನಮ್ದು, ನಮ್ಮನ್ನು ಯಾರು ಮುಟ್ಟೋಕೆ ಸಾಧ್ಯ, ಹಾಗೆ ಹೀಗೆ ಅನ್ನುವ ಪ್ರಚೋದನಕಾರಿಯಂತ ಬರಹಗಳು ಬಂದಿದೆ. ಈ ವಿರುದ್ಧ ಈಗಾಗಲೇ ಪೊಲೀಸರಿಗೆ ದೂರನ್ನು ನೀಡಲಾಗಿದೆ. ಯಾರವರು, ಯಾಕಾಗಿ ಈ ರೀತಿಯಾಗಿ ಬರ್ಕೊಂಡಿದ್ದಾರೆ, ಅತಿ ಉತ್ಸಾಹದಿಂದ ಈ ರೀತಿಯಾಗಿ ಬರ್ಕೊಂಡಿರಬಹುದೇನೋ, ಹೀಗೆ ಒಂದಿಷ್ಟು ಒಂದಿಷ್ಟು ವಿಚಾರಗಳಲ್ಲಿ ತನಿಖೆಗಳು ನಡೀತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ನಿನ್ನೆ ಸಂಧ್ಯಾ ಚಿತ್ರಮಂದಿರ, ರಾಜಧಾನಿ ಬೆಂಗಳೂರಿನ ಮಡಿವಾಳದಲ್ಲಿರೋದು ಸಂಧ್ಯಾ ಚಿತ್ರಮಂದಿರದಲ್ಲಿ ಎಲ್ಲವೂ ಕೂಡ ರೂಲ್ಸ್ ಬ್ರೇಕ್ ಆಗಿದೆ. ಬ್ಯಾನರಲ್ಲಿ ಕನ್ನಡ ಇಲ್ಲ, ಮಾರ್ಪಾಡು ಮಾಡಬೇಕಂತ ಹೇಳಿರೋದು ಕೂಡ ಫಾಲೋ ಆಗಿಲ್ಲ. ಇದರ ಜೊತೆಗೆ ಡಿಜೆ ಆಯೋಜನೆ ಮಾಡಬಾರ್ದು ಅಂತ ಹೇಳಿದ್ದಾರೆ, ಅದನ್ನ ಎಗ್ಗಿಲ್ಲದೆ ಮಾಡಲಾಗಿದೆ. ಇದನ್ನ ಕೂಡ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಾ, ಡಿಜೆಯ ದೃಶ್ಯಾವಳಿ.
ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೆಲ್ಲ ಪ್ರಚೋದನೆಗೆ ಒಳಪಡಿಸ್ತಿದ್ದಾರೆ, ಈಗ ಅವರ ವಿರುದ್ಧವಾಗಿ ದೂರು ಕೊಡೋದಕ್ಕೆ ಈಗಾಗಲೇ ನಾವು ಕೂಡ ಎಲ್ಲ ಸಿದ್ಧರಾಗಿ ಬಂದಿದ್ದೀವಿ. ಈಗಾಗಲೇ ಮ್ಯಾನೇಜರ್ ಅವರು ನಿನ್ನೆ ಆಗಿರ್ತಕ್ಕಂಥ ಘಟನೆಗೆ ಕ್ಷಮಾಪಣೆ ಕೂಡ ಕೇಳಿದ್ದಾರೆ. ಇನ್ಯಾವತ್ತೂ ಕೂಡ ಈ ರೀತಿಯಾದ ಡಿಜೆ ಕಾರ್ಯಕ್ರಮಕ್ಕೆ ನಾವು ಅವಕಾಶ ಮಾಡಿಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ನಿನ್ನೆ ಮಾಡಿರ್ತಕ್ಕಂಥ ಇಲಾಖೆದು ಯಾವುದೇ ರೀತಿಯ ತಪ್ಪಿಲ್ಲ, ಯಾಕೆಂದ್ರೆ ನಮ್ಮ ಹತ್ರ ದಾಖಲೆ ಕೂಡ ಇದೆ. ಇಲಾಖೆ ಈಗಾಗಲೇ ಕೊಟ್ಟಂತ ಅನುಮತಿ ಕೇಳೋದಕ್ಕೆ ಬಂದಿರೋದನ್ನ ನಿರಾಕರಿಸಿರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ಹಾಗಾಗಿ ಅದನ್ನ ಮೀರಿ ಮಾಡಿರ್ತಕ್ಕಂಥ ವಿಚಾರವಾಗಿ ಈಗಾಗಲೇ ಮ್ಯಾನೇಜರ್ ಅವರು ಕ್ಷಮೆ ಕೇಳಿದ್ದಾರೆ. ಈಗ ಆಗಿರೋ ಘಟನೆ ಆಗೋಗಿದೆ.
ಇನ್ನು ಮತ್ತೊಂದು ಕಡೆಯಲ್ಲಿ ಬ್ಯಾನರ್ ಶಾಲುಗಳನ್ನ ಪ್ರದರ್ಶನ ಮಾಡಬಾರ್ದು ಅಂತ ಹೇಳಿದ್ದಾರೆ, ಅದು ಅಲ್ಲಾಗಿಲ್ಲ, ಬದಲಾಗಿ ಸಾಮಾಜಿಕ ಜಾಲತಾಣಗಳಲ್ಲಾಗಿದೆ. ಇನ್ನು ಚಿತ್ರಮಂದಿರದ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ ಕನ್ನಡದ ಬಗ್ಗೆ ಎಲ್ಲೂ ಕೂಡ ಅಪಸ್ವರ ಬಂದಿಲ್ಲ. ಚಿತ್ರಮಂದಿರದಲ್ಲಿ ಕನ್ನಡದ ಬಗ್ಗೆ ಎಲ್ಲೂ ಕೂಡ ಅಲ್ಲಿ ಕೆಟ್ಟದಾಗಿ ಮಾತನಾಡಿಲ್ಲ. ಹಾಗೆ ಕನ್ನಡಕ್ಕೆ ಅವರು ಗೌರವವನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಅಣ್ಣವರ ಹಾಗೆ ಅಪ್ಪು ಸರ್ ಅವರ ಫೋಟೋವನ್ನು ಕೂಡ ಅಲ್ಲಿ ಹಾಕಲಾಗಿದೆ. ಫೋಟೋ ಅಂತ ಹೇಳಿದ್ರೆ ಕೆಲವರೆಲ್ಲ ಹಾಕ್ತಾರೆ ಕಾಟಾಚಾರಕ್ಕೆ, ಎಲ್ಲೋ ಒಂದು ಮೂಲೆಯಲ್ಲಿ ಕೇಳಿದ್ರೆ ನೋಡಿ ಅಲ್ಲಿ ಹಾಕಿದೀವಿ ಅಂತ ಹೇಳಲಿಕ್ಕೆ. ಆದ್ರೆ ಇಲ್ಲಿ ಹಂಗಲ್ಲ, LED ಮೂಲಕ ಅಣ್ಣವರ ಮತ್ತು ಅಪ್ಪು ಸರ್ ಅವರ ಫೋಟೋವನ್ನ ಅಲ್ಲಲ್ಲಿ ಹಾಕಲಾಗಿದೆ. ಇದೇ ಹೇಳುತ್ತೆ ಅಲ್ಲಿದ್ದವರು ನಮ್ಮ ಕನ್ನಡಿಗರು ಕೂಡ ಇದ್ದಾರೆ, ಜೊತೆಗೆ ವಲಸೆ ಬಂದಂತಹ ತೆಲುಗರು ಕೂಡ ಇದ್ದಾರೆ, ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥ ತೆಲುಗರು ಕೂಡ ಇದ್ದಾರೆ. ಹೀಗಾಗಿ ಇಲ್ಲಿ ನಮ್ಮ ಕನ್ನಡಕ್ಕೆ ಎಲ್ಲೂ ಕೂಡ ಅವಮಾನ ಆಗಿಲ್ಲ. ಅಪ್ಪು ಸರ್ ಅವರ ಫೋಟೋ ಇದೆ, ಅಣ್ಣವರ ಫೋಟೋ ಇದೆ. ಇದೇ ಹೇಳುತ್ತೆ ಕನ್ನಡವನ್ನ ಅಲ್ಲಿ ಗೌರವಿಸಿದ್ದಾರೆ. ಆದರೆ ಕನ್ನಡ ಅಕ್ಷರಗಳು ಪೋಸ್ಟರ್ ಏನಿದೆ ಇದನ್ನ ಅವರು ಮಾರ್ಪಾಡು ಮಾಡಬೇಕಾಗಿತ್ತು, ಅದು ಮಾಡಿಲ್ಲ. ಇದು ತಪ್ಪು. ಯಾಕಂತ ಹೇಳಿದ್ರೆ ರೂಲ್ಸ್ ಇದೆ, 60% ಕನ್ನಡ ಬಳಕೆ ಆಗ್ಬೇಕು ಅಂತ, ಅದನ್ನ ಅಲ್ಲಿ ಫಾಲೋ ಮಾಡಿಲ್ಲ. ಇನ್ನು DJ ವಿಚಾರಕ್ಕೆ ಬರೋದಾದ್ರೆ ಹೌದು, ಅದು ತುಂಬಾ ಹಿಂಸೆ ಅನ್ಸುತ್ತೆ, ಕಿರಿಕಿರಿ ಆಗುತ್ತೆ. ಅದು ಗಣೇಶ ಹಬ್ಬ ಇರ್ಬೋದು ಅಥವಾ ಯಾವುದೇ ಧಾರ್ಮಿಕ ಕಾರ್ಯಕ್ರಮದಲ್ಲೂ ಕೂಡ ಈ DJ ಅನ್ನೋದು ತುಂಬಾನೇ ಹಿಂಸೆ ಮಾಡುತ್ತೆ. ಇನ್ನು ಇತ್ತೀಚೆಗೊಂದು ರಿಪೋರ್ಟ್ ಬಂದಿತ್ತು, ಹಾರ್ಟ್ ಅಟ್ಯಾಕ್ ಎಲ್ಲ ಆಗೋದು ಇಂಥ ಡಿಜೆಗಳಿಂದ ಅಂತ. ಹೀಗಾಗಿ ಅಲ್ಲಿ ಡಿಜೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನುಮತಿ ನೀಡದಿದ್ರೂ ಕೂಡ ಅದನ್ನ ಉಲ್ಲಂಘನೆ ಮಾಡಿ ಡಿಜೆಯನ್ನ ಹಾಕಲಾಗಿದೆ. ಇದು ರೂಲ್ಸ್ ಬ್ರೇಕ್. ಇದಕ್ಕೆ ನೀವೇನು ದಂಡ ಕಟ್ಟಿಸ್ಕೋತೀರೋ ಅಥವಾ ಶಿಕ್ಷೆ ಕೊಡ್ತೀರೋ ಅದು ಇಲಾಖೆಗೆ ಬಿಟ್ಟಿರೋದು. ಇದು ರೂಲ್ಸ್ ಬ್ರೇಕ್ ಆಗಿದೆ, ಇದು ತಪ್ಪು. ಮತ್ತೆ ಹೇಳೋದು ನಾವು ಸಂಭ್ರಮಾಚರಣೆ ಅದು ಒಂದು ದಿನ ಎಲ್ಲ ಆಗುತ್ತೆ, ಎಲ್ಲ ಓಕೆ ಸರಿ, ಆದ್ರೆ ಸುತ್ತಮುತ್ತಲಿರುವಂಥ ಜನಗಳಿಗೆ ಅದು ಎಷ್ಟು ಕಿರಿಕಿರಿ ಆಗ್ಬೋದು, ಅದು ಕೇಳಕ್ಕಾಗಲ್ಲ, ಆ ರೀತಿಯಾಗಿ ಹಿಂಸೆ ಇರುತ್ತೆ. ಇನ್ನು ಆ ಸಂಧ್ಯಾ ಚಿತ್ರಮಂದಿರ ಸಿಕ್ಕಾಪಟ್ಟೆ ಕಿಕ್ಕಿರಿದ ಜನಸಂದಣಿ ಇತ್ತು. ಏನಾದ್ರೂ ಅಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದ್ರೆ, ಲಾಸ್ಟ್ ಟೈಮ್ ಆಗಿತ್ತಲ್ಲ ಸಂಧ್ಯಾ ಚಿತ್ರಮಂದಿರ ಹೈದರಾಬಾದಿನಲ್ಲಿ ಕಾಲ್ ತುಳಿತ, ಈ ರೀತಿಯಾಗಿ ಏನಾದ್ರೂ ಆಗ್ತಾ ಇದ್ರೆ ಇವೆಲ್ಲವನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ.
ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಹೆಚ್ಚಾಗ್ತಿದೆ. ಅದಕ್ಕೆ ಒನ್ ಆಫ್ the reason ಶಬ್ದ ಮಾಲಿನ್ಯ. ನೀವು ಮಾಡ್ತಕ್ಕಂಥ ಪಟಾಕಿ ಸಂಭ್ರಮ, ನೀವು ಹಾಕ್ತಕ್ಕಂಥ ಡಿಜೆ ನಿಮ್ಮ ನಾಯಕರಿಗೆ ಒಳ್ಳೆಯ ಹೆಸರು ತಂದ್ಕೊಡ್ತದ. ಇವತ್ತು ಪವನ್ ಕಲ್ಯಾಣ್ ಅವರ ಅಭಿಮಾನಿಗಳು ಮಾಡ್ತಕ್ಕಂಥ ಕೆಲಸವನ್ನ ನಾಳೆ ಇನ್ಯಾರೊಬ್ರು ಕಾಂಪಿಟೇಷನ್ ಬಿದ್ದು ನಾನು ಡಿಜೆ ಹಾಕ್ತೀನಿ ಅಂತ ಬಂದ್ರೆ ನೀವು ಅನುಮತಿ ಕೊಡ್ತೀರಾ? ಇಲ್ಲಿ ಒಂದ್ ಮೊದಲೇದು ಕನ್ನಡ ಬಳಕೆ ಮಾಡ್ಬೇಕು, ಎರಡನೇದು ಡಿಜೆ ಕಾರ್ಯಕ್ರಮ ಯಾರು ಕೂಡ ಮಾಡಬೇಡಿ, ಶಬ್ದ ಮಾಲಿನ್ಯ ಬರ್ತದೆ, ಅರ್ಥ ಮಾಡ್ಕೊಳ್ಳಿ.
ಮತ್ತೆ ಹೇಳೋದು, ಒಂದು ಸಿನಿಮಾ ಬಂತಂತಾದ್ರೆ ಅದರಿಂದ ಕೇವಲ ಟಿಕೆಟ್ ದುಡ್ಡು ಮಾತ್ರವಲ್ಲ, ಪ್ರತಿಯೊಂದು ಕೂಡ ದುಡ್ಡೇ. ಎಲ್ಲೆಲ್ಲ ಸಂಭ್ರಮಾಚರಣೆ ಆಯ್ತು, DJ ಆಗಿರ್ಬೋದು, ಬ್ಯಾನರ್, ಫ್ಲೆಕ್ಸು, ಪಟಾಕಿ, ಪ್ರತಿಯೊಂದು ಕೂಡ. ಇದರಿಂದ ಉದ್ಯೋಗ ಹುಟ್ಟುತ್ತೆ, ಒಂದಿಷ್ಟು ಮಂದಿಗೆ ಉದ್ಯೋಗ ಸಿಗುತ್ತೆ. ಈ DJ ಅವರಾಗಿರ್ಬೋದು, ಪಟಾಕಿ ಅವರಾಗಿರ್ಬೋದು, ಹಾಗೆ ಈ ಥರ ಇನ್ನಿತರ ಯಾವುದೇ ಸಂಭ್ರಮಾಚರಣೆಯಲ್ಲಿ ಫ್ಲೆಕ್ಸ್ ಅದು ಇದೆಲ್ಲ ಇತ್ತಲ್ಲ, ಅದನ್ನು ಯಾರು ಕೂಡ ಆಂಧ್ರ ತೆಲಂಗಾಣ ತಂದಿದ್ದಲ್ಲ, ನಮ್ಮ ಕನ್ನಡಿಗರೇ, ನಮ್ಮ ಕರ್ನಾಟಕದ ಮಂದಿ ಅದನ್ನು ಮಾಡಿರೋದು. ಉದ್ಯೋಗ ಸಿಕ್ಕಿರೋದು ಇದರಿಂದ ನಮ್ಮ ಕನ್ನಡಿಗರಿಗೇನೆ, ಉದ್ಯೋಗದ ವಿಚಾರವಾಗಿ ಇಲ್ಲಿ ಹೇಳ್ತಾ ಇರೋದು. ಹೀಗಾಗಿ ಇಲ್ಲಿ ರೂಲ್ಸ್ ಬ್ರೇಕ್ ಆಗಿರೋದು 100ಕ್ಕೆ 100 ಸತ್ಯ. ಅದರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಲೇಬೇಕು. ಆದರೆ ಇಲ್ಲಿ ಕನ್ನಡಕ್ಕೆ ಅವಮಾನ ಆಗಿಲ್ಲ. ಯಾಕಂತ ಹೇಳಿದ್ರೆ ಅಣ್ಣವರ ಫೋಟೋ ಇದೆ, ಅಪ್ಪು ಸರ್ ಅವರ ಫೋಟೋ ಇದೆ, ಆದ್ರೆ ಪೋಸ್ಟರ್ನಲ್ಲಿ ಮಾತ್ರ ತೆಲುಗೆ ರಾರಾಜಿಸ್ತಾ ಇದೆ. ಇದು 100ಕ್ಕೆ 100ರಷ್ಟು ನಿಯಮಗಳ ಉಲ್ಲಂಘನೆ. ನಮಸ್ಕಾರ.
ದಯಮಾಡಿ ನನ್ನ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೆ ಹೇಳ್ಕೊಂತೀನಿ, ಚಿತ್ರಮಂದಿರದ ಒಳಗಡೆ ಸಿನಿಮಾವನ್ನ ನೋಡಿ ನೀವು ಎಂಜಾಯ್ ಮಾಡಿ. ಇಲ್ಲಿ ಬಂದಿದ್ದೀರಾ, ಎಲ್ಲರೂ ದುಡಿತಾ ಇದ್ದೀರಾ. ಆದ್ರೆ ಯಾವುದೋ ಸಾಮಾಜಿಕ ಜಾಲತಾಣಗಳಲ್ಲಿ ಬೆಂಗಳೂರು ನಮ್ದು, ಮನನ್ನ ಎವರ ಆಪೇರಿ ಅನ್ನೋಂಥ ಒಂಥರ ಪ್ರಚೋದನಕಾರಿ ಹೇಳಿಕೆಗಳನ್ನ ದಯಮಾಡಿ ಮಾಡಬೇಡಿ. ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡಬೇಡಿ, ಡಿಜೆ ಕಾರ್ಯಕ್ರಮ ಮಾಡಬೇಡಿ, ಸಿನಿಮಾ ಒಳಗಡೆ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಮೂಲಕ ಕ್ಷಮೆ ಕೇಳಿದ್ದಾರೆ. ಪ್ರತಿಯೊಬ್ರು ಅಭಿಮಾನಿಗಳಿಗೂ ನಾನು ಅದೇ ಹೇಳೋದು, ಬೆಂಗಳೂರು ಬಂದು ಕನ್ನಡಿಗರ ಸ್ವತ್ತು, ಇಲಾಖೆಗೆ ಗೌರವ ಕೊಡಿ, ಕಾನೂನಿಗೆ ಗೌರವ ಕೊಡಿ. ನಾವು ಕೂಡ ಕಾನೂನಿಗೆ ಗೌರವ ಕೊಟ್ಟು ಇಲ್ಲಿ ಬಂದಿರತಕ್ಕಂಥದ್ದು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಬೆಂಗಳೂರು ಕನ್ನಡಿಗರದು, ಬೆಂಗಳೂರು ಕನ್ನಡಿಗರ ಸ್ವತ್ತು. ಧನ್ಯವಾದಗಳು.